Raibag ತಾಲೂಕಿನಲ್ಲಿ ನಿರ್ಮಿಸಲು ಉದ್ದೇಶಿತ ರಿಂಗ್ ರೋಡ್ ರಸ್ತೆ ನಿರ್ಮಾಣಕ್ಕೆ ಬೇಕಾದ ಭೂಮಿಯ ಸ್ವಾಧೀನ ಪ್ರಕ್ರಿಯೆಯನ್ನು ಚುರುಕುಗೊಳಿಸುವಂತೆ ಕೆಆರ್ಡಿಸಿಎಲ್ ಅಧಿಕಾರಿಗಳಿಗೆ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಸೂಚಿಸಿದ್ದಾರೆ. ಸೋಮವಾರ ರಾಯಬಾಗ್, ಕುಡಚಿ ಹಾಗೂ ಹಾರುಗೇರಿ ಪಟ್ಟಣಗಳಿಗೆ ಭೇಟಿ ನೀಡಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ್ದಾರೆ. ರಾಯಬಾಗ್ ಪಟ್ಟಣದ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ತಾಲೂಕುಗಳಲ್ಲಿ ಆಗಬೇಕಾಗಿರುವ ಇಲಾಖಾವಾರು ಕಾರ್ಯಗಳ ಪ್ರಗತಿ ಪರಿಶೀಲನೆ ನಡೆಸಿದ್ದಾರೆ. ತೋಟಪಟ್ಟಿ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗದಂತೆ ನೋಡಿಕೊಳ್ಳಲು ಹೆಸ್ಕಾಂ ಅಧಿಕಾರಿಗಳಿಗೆ ಸೂಚಿಸಿದರು. ನರೇಗಾ ಯೋಜನೆಯಡಿ ಗ್ರಾಮೀಣ ಭಾಗದ ಕೆನಾಲ್ಗಳನ್ನು ಸ್ವಚ್ಛಗೊಳಿಸುವಂತೆ ತಾಲೂಕಾ ಪಂಚಾಯತ್ ಇಒ ಅವರಿಗೆ ಸೂಚಿಸಿದ್ದಾರೆ.
ಸಾವ್ಕಾರ, ಏನಾಯ್ತು? ಈಗ ನೂರು ಎಕರೆ ಜಮೀನ ಸೋಲಾರ್ ತಗೋತಾನ.
ಓಕೆ.
ಹೀಗಾಗಿ ಅವ್ರ ಏನೋ ಮಾಡ್ಕೊಂಡು ಕಿಶಿಂದ ಇಲ್ಲಿ ಬಂದಾರ. ಕೆ ಬಿದವ್ರು ಬೇಡಿಕೆ ಜಮೀನು ಐತಿ.
ಯಾರು ತೊಗೊಳತ್ತಾರ ಇವ್ರ ಜಾಗ?
ಇವ ಪ್ರೈವೇಟ್ದವ ಸೋಲಾರ್ ಹಾಕಿದಾನ ಇಲ್ಲಿ ಕುರ್ಚಾಗ.
ಎಲ್ಲೆ ಇವ್ರ ಏನೋ ಇಲ್ಲ, ಇವ್ರ ಹಂಗೆ ಹಾಕ್ತಾರ.
ಇವ್ರ ಇವ್ರ ಜಮೀನು ಕೂಡ ಅವ್ರ ಊರವ್ರ
ಹಾಂ,
ಇವ್ರ ಜಮೀನು ವಕ್ಫ್ ಬೋರ್ಡ್ ಜಮೀನು, ದೇವಸ್ಥಾನ ಜಮೀನು.
ಕಾಲ್ಗಾವ್ ಬೇರೆ ತೊಗೊಂಡಾನ.
ಅವ ಇಲ್ಲ, ಅವ ಬ್ಯಾರೆ ತಗೋದೈತಿ ಪ್ರೈವೇಟ್. ಇವ್ರ ಜಮೀನು ತಗೋತಾನ,
ಇವ್ರ ಹೆಂಗ್ ಕೊಡ್ತಾರ? ಇವ್ರು ಕೊಡ್ದ ಯಾರ?
ಕೊಡತ್ತಾರ.
ಸರ್ ಅದು
ಮ್ಯಾಲಿಂದವ್ರು ಅವ್ರ ಕಡೆ ಅದಾರ.
ವೇಕೆಂಟ್ ಲ್ಯಾಂಡ್ ಅವ್ರು ನೋಡ್ಕೊಂಡು ಸರ್, ಗೌರ್ಮೆಂಟ್ ಲ್ಯಾಂಡ್ ಇದ್ದಲ್ಲಿ ಕುಟುಂಬ ಸಿ ಅಂತ ಸ್ಕೀಮ್ ಮಾಡ್ಯಾರ ಸರ್.
ಹಾಂ, ಸರ್ಕಾರ ಆದಂಗ ಗೌರ್ಮೆಂಟ್ ಅಂತ ಹೆಸರು ಇರ್ಬೇಕು ಅದ್ರಾಗ.
ಇಲ್ರಿ, ವಕ್ಫ್ ಬೋರ್ಡ್.
ವಕ್ಫ್ ಬೋರ್ಡ್.
ಇಲ್ಲ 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 ಇಲ್ಲ, ಹಂಗೆ ಗೌರ್ಮೆಂಟ್ ಇದ್ರೆ ಅಷ್ಟ ಅವ್ರ ಮಾಡಿರ್ತಾರ.
ಇಲ್ಲಿ
ನಿಮ್ಮ ಹೆಸರು
ಅವು lease lease sir,
ಇಲ್ಲಿ
ಏನೈತ್ರಿ ಏನ?
twenty five year lease sir per
ಅಲ್ಲ, ಕರೆಕ್ಟ್. ಮಾಲಕರು ಯಾರು ಅದಕ್ಕೆ ಜಾಗದ?
ಚಾಲಕ.
ವಕ್ಫ್ ಕುರ್ಚಿ ಕಮಿಟಿ.
ವಕ್ಫ್ ಬೋರ್ಡ್.
ವರ್ಕ್ ಮಾಡಿದ್ರೆ ಬರಂಗ ನಿಮ್ ನಿಮ್ದು ಇರ್ಬೇಕು ನೋಡ್ರಿ, ಬಹುಶಃ ಹಂಗೇನ ಇರ್ಬೇಕು.
ವಕ್ಫ್ ಆದ.
ತಾಲೂಕಿನ ಮೂವತ್ತೊಂಬತ್ತು ಕೆರೆ ತುಂಬುವ ಯೋಜನೆ ಕಾಮಗಾರಿ ಅಂತಿಮ ಹಂತದಲ್ಲಿದ್ದು, ಶೀಘ್ರವಾಗಿ ಕೆರೆ ತುಂಬುವ ಯೋಜನೆಗೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು.
ಟಿ ಪಿಯಲ್ಲಿ ನಿರೀಕ್ಷಣಾ ಮಂದಿರ ಹತ್ರ ಭೇಟಿ ಇತ್ತು ಸರ್. ಅನ್ಎಕ್ಸ್ಪೆಕ್ಟೆಡ್ ಇಷ್ಟು ಜನ ಎಲ್ಲ ಬಂದಿದ್ದಾರೆ ಸರ್. ಆ ಈ ಜನದ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಏನು ಹೇಳೋದಿಲ್ಲ, ಅವ್ರ ಕೆಲಸ ಇದೆ ರೀ.
ಹಾಂ ಸರ್.
ತಿಂಗಳಿಗೆ ಒಂದ್ಸಾರಿ ಬರ್ತೀವಿ ರಾಯಬಾಗ ಅವ್ರ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ.
ಹಾಂ ಸರ್.
ಸೊ ಎಲ್ಲ ಇಲಾಖೆ ಸಂಬಂಧಪಟ್ಟ ಭಾಳಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡಿದೀವಿ. ಸೊ ಬರ್ತೀವಿ, ಜನ ನಾವು ಕೆಲಸ ಮಾಡೋದು ನಿರೀಕ್ಷೆ ಇಟ್ಟಿದ್ದಾರೆ, ಕೆಲಸ ಮಾಡ್ತೀವಿ ಮಾಡ್ತೀವಿ.
ಸರ್, ಜನ ಎಲ್ಲ ಖುಷಿ ಅದಾರ. ಸಾವ್ಕಾರ ಗೋಕಾಕ್ ಜಾತ್ರೆ ಬಿಟ್ಟು ನಮ್ಮ ಕಾಳಜಿ ಮಾಡಕ್ಕೆ ಬಂದಾರಲ್ಲ, ಆ ಜನರು ಅಷ್ಟು ಖುಷಿ ಒಳಗದಾರ ಸರ್. ಭಾಳ ಎಕ್ಸ್ಪೆಕ್ಟೇಷನ್.
ಹೌದಾ, ಮಾಡಲೇ ಮಾಡಲೇಬೇಕು. ನಮ್ಮದು ಜಾತ್ರೆ ಮಾಡೋ ಜಾತ್ರೆ ಮಾಡೇ ಮಾಡ್ತೀವಿ, ಮಾಡಿದೀವಿ ಮೂರು ದಿವಸ.
ಹಾಂ ಸರ್.
ಈಗ ಮಿಕ್ಕಿದ ಟೈಮನ್ನ ಬೇರೆ ಬೇರೆ ಕಡೆ ಜನ ನಮ್ಮ ಮೇಲೆ ಭಾಳಷ್ಟು ನಿರೀಕ್ಷೆ ಇದೆ, ನಮ್ಮ ಸರ್ಕಾರ ಮೇಲೆ, ನಮ್ಮ ಮೇಲೆ. ಸೊ ಬರೀ ಮಂತ್ರಿ ಇಲ್ಲ, ಎಂ ಪಿ ಕೂಡ ಇದೀವಿ ನಾವು ಈ ಭಾಗದಲ್ಲಿ. ಸೊ ಎಲ್ಲ ಕೆಲಸ ಮಾಡಬೇಕಾಗಿದೆ. ಸೊ ಜನರ ಆಸೆಯಂತೆ ನಾವು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ರಾಯಬಾಗ್ ಟೌನ್ ಪಂಚಾಯತಿ ಬಂದ್ರೆ ಟೌನ್ ಪಂಚಾಯತಿ ಒಳಗೆ ಸ್ಟಾಪ್ದ ಭಾಳ ಪ್ರಾಬ್ಲಮ್ ಇದೆ ಸರ್. ಇರೋದು ಒಂದು ಗೌರ್ಮೆಂಟಿಂದ ಚೀಫ್ ಆಫೀಸರ್, ಅದೊಂದು ಸಾರ್ಟ್ ಔಟ್ ಆಗ್ಬೇಕು ಸರ್.
ಹಾಂ,
ಆಮೇಲೆ ಇದೆ ಯಾವ
ಈಗ ಅದಕ್ಕೆ ಹೇಳಿದಿಲ್ಲ, ನೆಕ್ಸ್ಟ್ ಟೈಮ್ ಅಲ್ಲೇ ಸಪ್ರೇಟ್ ಅವ್ರ ಮೀಟಿಂಗ್ ಮಾಡ್ತೀವಿ ಪಂಚಾಯತಿ
ಆಮೇಲೆ ಆಮ್
ಸರ್ ಸರ್ ಇವಾಗ ರೀ ರಾಯಬಾಗ ತಾಲೂಕು ರೇಷನ್ ಕಾರ್ಡ್ದು ಭಾಳಷ್ಟು ಸಸ್ಪೆಂಡ್ ಆಗಿದಾವೆ ಸರ್, ಭಾಳಷ್ಟು ಅಂದ್ರೆ.
ಮಾಡ್ತೀವಿ. ಅದು ತಹಶೀಲ್ದಾರ್ ಮಾತಾಡ್ತೀವಿ. ಸೊ ಮುನ್ಸಿಪಾಲ್ಟಿ ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ, ಸಪ್ರೇಟ್.
ಆಮ್
ಸರ್, ಇವಾಗ ರೀ ನಿಡಗುಂದಿ ಟು ಮೊರಬ ಕೂಡು ರಸ್ತೆ ಐತ್ರಿ ಸರ, ಬಹಳಷ್ಟು ತೆಗ್ಗು ಭಾಳ ಬಿದ್ದಿದಾರೆ ಸರ್.
ಈಗ ಭಾಳಷ್ಟು ರಸ್ತೆಗಳನ್ನು ರಾಯಬಾಗದಲ್ಲಿ ತೊಗೊಂಡಿದ್ವಿ. ಹಿಂದೆ ಯಾವಾಗೂ ಕೂಡ ಇಷ್ಟು ತೊಗೊಳಿಕ್ಕಾಗಿಲ್ಲ. ಅದು ಮಳೆಗಾಲ ನಂತರ ಪ್ರಾರಂಭ ಮಾಡೋಣ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಇಲೆಕ್ಷನ್ಗೆ ರಾಹುಲ್ ಜಾರಕಿಹೊಳಿ ಅವರು, ಆಮೇಲೆ ಭೀಮಶಿ ಜಾರಕಿಹೊಳಿ ಹೆಸರು ಬರ್ತಾ ಇದೆ ಸರ್. ಅವ್ರೇನಾದ್ರು ಪಾರ್ಟಿಸಿಪೇಟ್?
ಇನ್ನು ಇನ್ನು ಇನ್ನೂ ಅದು ಇನ್ನೂ ಮೂರು ತಿಂಗಳ ನಂತರ ಎಲ್ಲ ಕೂಡ ಚರ್ಚೆ ಮಾಡಬೇಕು.
ಹಾಂ ಸರ್.
ಚರ್ಚೆ ಮಾಡಿ ಡಿಸಿಷನ್ ತೊಗೊಳ್ತೀವಿ, ಇನ್ನೂ ಟೈಮ್ ಇದೆ.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಿ ಎಂ ಸಿದ್ರ ಸಿ ಎಂ ನೆಕ್ಸ್ಟ್ ಸತೀಶ್ ಜಾರಕಿಹೊಳಿ ಅಂತ ಹೇಳ್ತಾರೆ ಸರ್. ಹೆಂಗೆ ಲಾಟ್ರಿ ಸಿಕ್ಕರೆ ಹೆಂಗೆ ಆಗ್ತದೆ ಸರ್?
ಇಲ್ಲ, ನೋಡೋಣ ನೋಡೋಣ, ಇನ್ನೂ ಅದಕ್ಕೆ ಕಾಲ ಬರಬೇಕು, ಅವಕಾಶ ಬರಲಿ, ಬಂದಾಗ ನೋಡೋಣ.
Sir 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 thank you.
ಕುಡಚಿಯ ಜಯಕುಮಾರ್ ಸನದಿ ಅವರ ಮನೆಗೆ ಭೇಟಿ ನೀಡಿ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿ ಸಂಬಂಧಿತ ಇಲಾಖೆಗಳಿಗೆ ಅಧಿಕಾರಿಗಳಿಗೆ ಜನರ ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸುವಂತೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ, ತಹಶೀಲ್ದಾರ್ ರಮೇಶ್ ಮುಂಜಿ, ಕೃಷಿ ಅಧಿಕಾರಿ Vinod Mavarkar, T H O doctor S M Patil, taluk panchayat E O Suresh Kaddu, K P C C ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಪ್ಪಾಸಾಹೇಬ್ ಕುಲ್ಗುಡೆ, ಮಾಜಿ ಶಾಸಕ ಎಸ್ ಬಿ ಘಾಟ್ಗೆ, ಲಕ್ಷ್ಮಣರಾವ್ ಚಿಂಗಳೆ, ಅರ್ಜುನ್ ನಾಯ್ಕವಾಡಿ, ಹಮೀದುದ್ದೀನ್ ರೋಹಿಲೆ, ಜಯಕುಮಾರ್ ಸಂಧಿ ಇನ್ನಿತರರು ಉಪಸ್ಥಿತರಿದ್ದರು. Sanjeev Byakude, VoiceOfVenugram, Raibag.